ಮಳೆಗಾಲ ಬಂತಂದ್ರೆ ಸಾಕು, ಹಳ್ಳಿಗಳಲ್ಲಿ ಜನರು ಅನೇಕ ಸಂಕಷ್ಟಗಳನ್ನು ಅನುಭವಿಸುತ್ತಾರೆ. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ವಿಪರೀತ ಮಳೆಯಾಗುತ್ತಿದ್ದು ಜನರ ಜೀವನ ತುಂಬಾ ಅಸ್ತವ್ಯಸ್ತವಾಗಿದೆ. ಧಾರಾಕಾರವಾಗಿ ಸುರಿಯುತ್ತಿರುವ ಮಳೆಯಿಂದ ಮನೆಗಳು ಬಿದ್ದಿದ್ದು ಮನೆಗಳಲ್ಲಿ ನೀರು ಹೊಕ್ಕು ನಿತ್ಯ ಜೀವನ ನಡೆಸುವ ಜನರ ಪಾಡು ಹೇಳತೀರದಾಗಿದೆ. ಅಂಥದ್ದೊಂದು ಘಟನೆ ಮಂಗಳಗಟ್ಟಿ ಗ್ರಾಮದಲ್ಲಿ ನಡೆದಿದೆ. ಸತತ ಸುರಿಯುತ್ತಿರುವ ಮಳೆಯಿಂದ ಮಹದೇವಪ್ಪ ಸಿದ್ದಪ್ಪ ಸರದಾರ್ ಎಂಬುವರ ಮನೆ ಬಿದ್ದಿದ್ದು ಪರಿಹಾರಕ್ಕಾಗಿ ಕಂದಾಯ ಇಲಾಖೆ ಅಧಿಕಾರಿಗಳಿಗೆ ಎಷ್ಟೋ ಬಾರಿ ವಿನಂತಿಸಿದರೂ ಕೂಡ ಯಾವುದೇ ಪ್ರಯೋಜನವಾಗಿಲ್ಲವೆಂದು ಆ ಕುಟುಂಬದ ಸದಸ್ಯರು ಮಾಧ್ಯಮದವರ ಮುಂದೆ ದೂರಿದರು. ಇನ್ನು ಈ ವಿಷಯಕ್ಕೆ ಸಂಬಂಧಪಟ್ಟಂತೆ ಗ್ರಾಮ ಪಂಚಾಯಿತಿ ಅಧಿಕಾರಿಗಳಿಗೂ ಹಾಗೂ ಜನಪ್ರತಿನಿಧಿಗಳಿಗೂ ಮಾಹಿತಿಯನ್ನ ನೀಡಿದರೂ ಯಾರೂ ಕೂಡ ನಮಗೆ ಸ್ಪಂದಿಸುತ್ತಿಲ್ಲ ಎಂದು ಮನೆಯ ಮಾಲೀಕ ಮಹದೇವಪ್ಪ ಸಿದ್ದಪ್ಪ ಸರ್ದಾರ್ ಆರೋಪಿಸಿದರು.
ಮಂದಿ ಇರ್ತಾರೆ.
ಅವ್ರ ಅವ್ರ ಗರಾಣಿ ಇರ್ತೈತಿ. ಐದು ಮಂದಿ ಹೆಣ್ಮಕ್ಳು ರೀ, ಇಬ್ರು ಗಂಡ ಐತಿ ರೀ.
ಹಾಂ.
ಇಟ್ಕಡೆ ಬಾಜು ಮನ್ಯಾಗ ಅದಾರ ಅಲ್ಲಿ.
ಮಗನ ಸ್ವಲ್ಪ ಪೂರ್ತಿ ಹೇಳ್ರಿ.
ಮಾದೇವಪ್ಪ ರೀ.
ಪೂರ್ತಿ ಹೆಸರು ಹೇಳ್ರಿ.
ಮಹಾದೇವಪ್ಪ ಸಿದ್ದಪ್ಪ ಸರ್ದಾರ್.
ಸಿದ್ದಪ್ಪ ಮಾದೇವಪ್ಪ ರೀ.
ಮಾದೇವಪ್ಪ ಸಿದ್ದಪ್ಪ ಸರ್ದಾರ್.
ನಾನು ಮಾದೇವಪ್ಪ ಸಿದ್ದಪ್ಪ ಸರ್ದಾರ. ನನ್ನ ಮನೆ ಬಿದ್ದು ಹಾನಿಯಾಗಿದೆ. ನಾನು ತಲಾಟಿ ಕಡೆ ಹೇಳಿದೆ, ಅವರು ಹಚ್ಕೊವಲ್ರು.
ಎಮ್ ಎಲ್ ಎ ಅವರ ಊರ ಕಡೆ ಹೋಗಿದ್ವಿ, ಅವರು ಹಚ್ಕೊಳ್ಳಿವಲ್ಲ. ಅದರ ದೇಶದಿಂದಾಗಿ ನಾನು ನಿಮ್ಮ ಕಡೆ ಬಂದು ನಮ್ಮ ಏನು ನ್ಯಾಯ ದೊರಕಸ್ ಅಂತೇಳಿ ಹೇಳಾಕತ್ತೇವಿ. ಮತ್ತು ಇಲ್ಲ ಸಿಹಿ ಮಾಡೇವಿ, ತಲಾಟೆ ಕೇಳಿದ್ರೆ ಏ ಸಿಹಿ ಆಗೈತಿ, ನಿನ್ನ ಹಂಗಾಗೈತಿ ಹಿಂಗಾಗೈತಿ ಅಂದ್ರೆ ಬಂದು ಪರಿಶೀಲನೆ ಮಾಡಂತ ಹೇಳಿದ್ರೆ ಅವರು ಮಾಡಾಕ್ತಿರಲಿಲ್ಲ. ಹೇಳಿದ್ದಕ್ಕಾಗಿ ಈಗ ಇಲ್ಲ ನಮ್ಮ ಹೆಸರ ತೆಗೆದೋಗಿರಿ ಕಡಿಕೆ ನಾವು ಗ- ಗ್ರಾಮ ಪಂಚಾಯತಿನ ಏನಾರು ಇದು ಸೌಲಭ್ಯ ತಗೋತೀವಿ ಅಂದ್ರೆ ಅದನ್ನು ಮಾಡಾಕ್ತಿರಲಿಲ್ಲ. ಏ ಮಾಡೈತಿ, ಸಿಹಿ ಆಗೈತಿ, ನಿನ್ಗೆ ಏನು ಮಾಡಕ್ಕೆ ಬರೋದಿಲ್ಲ ಹೋಗಂತ ಹೇಳಾಕತ್ತಾರ ಅವರು. ಅದರ ದಿಶೆಯಿಂದಾಗಿ ನಿಮ್ಮನ್ನು ನಾವು ಕರ್ಸೀವಿ. ಹದಿನೈದು ದಿನಗಳಲ್ಲಿ ಬಂದು ನಮಗೆ ಏನಾರು ಒಂದು ಸಲಹೆಯನ್ನು ಕೊಡ್ಲಿಕ್ಕರೆ ತಹಶೀಲ್ದಾರ್ ಆಫೀಸಿನ ಮುಂದೆ ಹೋದ್ರೆ ಡಿ ಸಿ ಆಫೀಸಿನ ಮುಂದೆ ಬಂದು ನಾವು ಧರಣಿ ಮ- ನಮ್ಮ ಫ್ಯಾಮಿಲಿ ಕರ್ಕೊಂಡು ಬರ್ಲಾಕ ನಾವು ಬರಾಕತ್ತೇವಿ. ಅದರ ದಿಶೆಯಿಂದಾಗಿ ಈಗ ನಮಗೆ ಎಷ್ಟಾಗಲಿ ಸವಲತ್ತು ಮಾಡಿ ಸೌಲಭ್ಯವನ್ನು ಕೊಡ್ರಿ ಅಂತೇಳಿ ವಿನಂತಿ ಮಾಡಿ ಕೈ ಮುಗಿಯುತ್ತೇವೆ. ಏನು ನಾವು ಟೈಮಿಗೆ ತಗೋಕ ಮಾಡ್ತಾರೆ, ಒಂದು ದಿವಸ ಸೌಡಿ ನೋಡ್ಕೊಂಡು ಬಂದ ಕಸ ತಹಶೀಲ್ದಾರ್ ಸಾಹೇಬ್ರ ಕಡೆ ಭೇಟಿ ಆಗಕ್ಕೆ ಹೋಗ್ತೀವಿ.
ಇಮಿಡಿಯೇಟ್ಲಿ ತಹಸೀಲ್ದಾರ, ಆರ್ I, engineer ಬಂದು ಪರಿಶೀಲನೆ.
ನೋಡಿ ಇಲ್ಲಿ.
ಯಾರಿಗೆ ನಮಗೆ ಭಾಳ ತೊಂದ್ರೆ ಐತ್ರಿ. ಒಟ್ಟು ನಮ್ಗೆ ಇಷ್ಟೆಲ್ಲ ನಮ್ಗೆ ತೊಂದ್ರೆ ಇದ್ದರೂ ಮತ್ತು ಹೊಳ್ಳಿ ನಮ್ಗೆ ಏನೂ ಸ್ವಲ್ಪ ಸರ್ಕಾರದಿಂದ ಸವಲತ್ತು ಕೊಡವಲ್ರಿ. ಹೊಳ್ಳಿ ಐವತ್ತು ಕೊಡ್ತಾರೆ ರೀ, ಹೊಳ್ಳಿ ಅದನ್ನ ನೋಡಿ ಹೊಕ್ಕಾರಿ, ಐವತ್ತು ಕೊಟ್ಟಾರ್ರಿ. ನಾವು ಏನು ಮಾಡ್ಕೋಬೇಕು ರೀ ಅದ್ರ ಮ್ಯಾಲೆ ರೀ? ಹೊಳ್ಳಿ ನಾವು ಬಡತನ್ದಾರ ಅದೇವೆ ರೀ, ಒಂದು ಸ್ವಲ್ಪ ಜಾಸ್ತಿ ಹಾಕಿರ ಅದರಿಂದ ನೋಡ್ಕೊ ನೋಡಿ ಕ್ಯಾಸರ ಇದನ್ನು ಮಾಡ್ತೇವೆ ರೀ. ನಮ್ಮ ಪಾಪ ನಮ್ಮ ಮಕ್ಕಳು ಮರಿ ಅದಾವೆ ರೀ, ನಮ್ಮ ದನ ಕರುಗಳು ಅದಾವೆ ರೀ. ಹೊಳ್ಳಿ ನಾವು ಮಕ್ಳು ಮರಿ ಕಟ್ಕೊಂಡು ಮಂದಿ ಮನಿಗೆ ಹೋಗಿ ಇರೋದಾಗೈತೆ ರೀ. ಹೊಳ್ಳಿ ಮಕ್ಳು ಒಮ್ಮೊಮ್ಮೆ ಶಾಲಿ ಅಭ್ಯಾಸಕ್ಕೆ ಮಳೆ ಬಂದಾಗ ಇದಾಕತ್ರಿ. ಹೊಳ್ಳಿ ಮಕ್ಕಳು ಓದ್ಕೋಕ ಗಾಂವ್ ಆಗುದಿಲ್ಲ ರೀ. ಹೊಳ್ಳಿ ನೀರು ತುಂಬಿ ಹೋಗುದು ಸಾಕಾಗೈತೆ ರೀ.
ನೀರು ತುಂಬಿ ಹೋಗೋದು ಹೋಗೋದು ಸಾಕಾಗ್ಬಿಟ್ಟು.
ಹೊಳ್ಳಿ ಇಲ್ಲಿ ತೋ ಅದ್ರಾಗ ಬೇರೆ ಸೊಳ್ಳೆ ಒಂದು ಬರ್ತಾವೆ ರೀ. ಹೊಳ್ಳಿ ಇರಿಬಿ ಮ್ಯಾಗಿ ಇರಿಬಿ ಅವು ಇವು ಅಂತಂತಂದ್ರೆ ಗಲೀಜು ಭಾಳ ಆಗೈತೆ ರೀ. ಹೊಳ್ಳಿ ನಮಗೆ ಮಕ್ಕೊಂಡೇವಿ ಅಂದ್ರೆ ಜಾಗ ಇದಾಗುದಿಲ್ಲ ರೀ ಹೊಳ್ಳಿ ಹುಡುಗರ್ಗೆ. ಅದಕ್ಕೆ ಹಿಂಗಾಗಿ ನಮಗೆ ಮ್ಯಾಲೆ ಬೀಳ್ತೈತೆ ಅಂಥೇಳಿ ಡಬ್ಡಿಬಿ ಒಳಗೆ ಇರೋದು.
ಯಾವಾಗ ಮನಿ ಮ್ಯಾಲ ಬೀಳ್ತೈತೆ ಏನೈತೆ.
ಬಡತನ ಸ್ಥಿತಿ ಒಳಗೆ ಇದ್ದಿದ್ದಕ್ಕೆ ನಮ್ಗೆ ಅಟ್ ಹೆಚ್ಚಿಗಿಂದ ಪ್ರೋತ್ಸಾಹ ನೀಡ್ರಿ ಅಂತಂತೇಳಿ ದಯವಿಟ್ಟು ಕೇಳ್ಕೋದು ರೀ.
ಏನಮ್ಮ ನಿನ್ನ ಹೆಸರು?
ನನ್ನ ಹೆಸರು ರೂಪಾ ರೀ.
ಜಿಲ್ಲಾಧಿಕಾರಿಗಳ ಕಚೇರಿ ಎದುರು ಕುಟುಂಬ ಸಮೇತವಾಗಿ ಪ್ರತಿಭಟನೆ ಮಾಡುವುದಾಗಿ ಹೇಳಿದರು. ಇನ್ನು ಜಿಲ್ಲಾಡಳಿತ ಹಾಗೂ ಜನಪ್ರತಿನಿಧಿಗಳು ಇಂಥ ಪ್ರಕರಣಗಳ ಬಗ್ಗೆ ಹೆಚ್ಚಿನ ಗಮನಹರಿಸಿ ಮನೆ ಕಳೆದುಕೊಂಡವರಿಗೆ ಮನೆ ನಿರ್ಮಿಸಿಕೊಳ್ಳಲು ಸರ್ಕಾರದಿಂದ ಸಿಗಬೇಕಾದ ಸೌಲಭ್ಯಗಳನ್ನು ನೀಡುವಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕಾಗಿದೆ.